ತಿರ್ಗಾಲೆಲ್ಲ ಬಿಡದಿಂದ ಮುಂಚಿತಿಗೆ ರಾಮನಗರ ಕೆಂಗಲ್ಲು ಅಲ್ಲಿ ಹೋಗ್ಬೇಕಾರೆ ಎಲ್ಲ ಟೆಂಪಲ್ ಎಲ್ಲ ಕಡೆ ಆಂಜನೇಯ ಇಟ್ಕೊಂಡವ್ರೆ ಯಾಕೆ ರಾಮನ್ ತಂದೆ ದಶರಥ ಮಹಾರಾಜ ರಾಮನ ಶಿಷ್ಯನ ಇಟ್ಕೊಂಡವ್ರೆ ರಾಮನ ಬಂಟರಿಟ್ಕೊಂಡವ್ರೆ ಸಮಾಜ ಯಾರು ಸೇವೆ ಮಾಡ್ತಾರೆ ಸಮಾಜ ಅವ್ರನ್ನ ಕುರಿಸ್ತಾರೆ ಹಂಗೆ ನೀವು ಕೂಡ ಸಮಾಜಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದಾಗ ನೀವು ಕೂಡ ಆ ದೃಷ್ಟಿಯಲ್ಲಿ ನೀವೆಲ್ಲ ಸೂರ್ಯ ಕೂಡ ಕೆಲಸವನ್ನ ಮಾಡ್ಕೊಂಡು ಹೋಗಬೇಕು ಸೊ ಒಂದು ಈಗ ಬೇರು ಈಗ ನಮ್ಮ ಬೇರೆ ಬಗ್ಗೆ ಮಾತಾಡ್ತಿದ್ದೆ ಬೇರಿಲ್ಲ ಅಂದರೆ ಮರಕ್ಕೆ ಧೈರ್ಯ ಬರೋದಿಲ್ಲ ಸೊ ಬೇರಿಲ್ಲ ಅಂತಂದರೆ ಮರ ಉಳಿಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ಮನುಷ್ಯನಿಗೆ ನಂಬಿಕೆ ಇಲ್ಲ ಅಂದರೆ ಸಂಬಂಧಗಳು ಉಳಿಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ಇವತ್ತು ನಾನು ನಿಮ್ಮ ಈ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷಗಳನ್ನ ಪದಾಧಿಕಾರಿಗಳನ್ನ ನೂತನವಾಗಿ ಐದುವರೆ ಕೋಟಿ ಏನು ನಮ್ಮ ನೌಕರಿದ್ದೀರಿ ನೀವು ಕರ್ನಾಟಕ ರಾಜ್ಯದ ಏಳು ಕೋಟಿ ಜನರನ್ನ ಪ್ರತಿನಿಧಿಸ್ತಾ ಇದ್ದೀರಿ ಹೆಂಗೆ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೊಂದು ಮುನ್ನೂರು ಜನ ಎಪ್ಪತ್ತು ಇನ್ನೂರು ಇಪ್ಪತ್ತೈದು ಜನ ಶಾಸಕರು ಎಪ್ಪತ್ತೈದು ಜನ ಎಮ್ ಎಲ್ ಸಿಗಳು ಪ್ರತಿನಿಧಿಸ್ತಾ ಇದ್ದೀವೋ ಹಂಗೆ ನಿಮಗೂ ಕೂಡ ಭಗವಂತ ಇಂಥ ಒಂದು ದೊಡ್ಡ ಅವಕಾಶವನ್ನ ದೇವರ ಕೆಲಸವನ್ನ ಜನರ ಸೇವೆಯನ್ನು ಮಾಡೋ ಅಂತ ಅವಕಾಶ ಕೊಟ್ಟಿದ್ದಾರೆ ಆ ಅವಕಾಶವನ್ನ ಸರಿಯಾದ ರೀತಿಯಲ್ಲಿ ತಾವು ಮಾಡಬೇಕು ನಾನು ಒಬ್ಬ ಉಪಮುಖ್ಯಮಂತ್ರಿ ಆಗೋ ಜೊತೆಗೆ ನಿಮ್ಮ ಜೊತೆಯಲ್ಲಿ ನಾನು ಕೂಡ ಒಬ್ಬ ಪ್ರಾಮಾಣಿಕವಾಗಿ ನಾನು ಕೂಡ ನನ್ನ ಬದುಕು ನಾನು ಯಾವಾಗಲೂ ಕೂಡ ಯಾರು ಏನು ಯೋಚನೆ ಮಾಡ್ತೇನೆ ಮುಖ್ಯ ಅಲ್ಲ ನನ್ನ ಆತ್ಮಸಾಕ್ಷಿ ನನಗೆ ಒಪ್ಪಬೇಕು ಆತ್ಮಸಾಕ್ಷಿ ಒಪ್ಪಬೇಕು ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಮನುಷ್ಯನ ಹುಟ್ಟು ಆಕಸ್ಮಿಕವಾದು ಸಾವು ಅನಿವಾರ್ಯ ಜನನ ಉಚಿತ ಮರಣ ಖಚಿತ ಅಂತ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅದು ಭಾಳ ಮುಖ್ಯ ಅಂತೇಳಿ ಹಂಗೆ ಇವತ್ತು ನಾವು ನಮ್ಮ ಹುಟ್ಟು ಬ ಸಾವಿನ ಬದುಕಿನಲ್ಲಿ ನಿಮಗೆ ಸಿಕ್ಕಂತ ಅವಕಾಶದಲ್ಲಿ ನೀವು ಎಷ್ಟು ಜನರಿಗೆ ನಿಮ್ಮ ಪೆನ್ನು ಪೇಪರನ್ನು ಬಳಸಿದ್ರಿ ಒಳ್ಳೆ ಕೆಲಸಕ್ಕೆ ಅನ್ನೋದು ಭಾಳ ಮುಖ್ಯ ಆ ಇಟ್ಟಲ್ಲಿ ತಾವೆಲ್ಲ ಕೂಡ ಆಲೋಚನೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಸೊ ಒಂದು ದೊಡ್ಡ ರಥ ಸರ್ಕಾರ ರಥ ಎಳಿಬೇಕಾದ್ರೆ ಸರ್ಕಾರ ನೌಕರು ಆ ನೌಕರನ್ನ ಹೇಳಿಕೊಂಡು ಹೋಗಬೇಕು ಇಲ್ಲಾಂದ್ರೆ ನಿಮ್ಮ ಚಕ್ರ ನಮ್ಮ ರಥದ ಚಕ್ರ ನಿಂತುಯಿತು ಅಂದರೆ ಸರ್ಕಾರನೇ ನಿಂತು ಹೋಗ್ತದೆ ಅನ್ನೋದು ಕೂಡ ನನಗೆ ಅರಿವಿದೆ ಬಟ್ ಇರೋದರಲ್ಲಿ ನಾನು ಕಳೆದ ಐದು ವರ್ಷದಿಂದ ಸದ್ಯದಲ್ಲಿ ನಾನು ಗಮನಿಸ್ತಾ ಇದ್ದೇನೆ ಸರ್ಕಾರ ಜೊತೆ ಯಾವಾಗಲೂ ಕೂಡ ಸಂಘರ್ಷವನ್ನು ಮಾಡಿಕೊಳ್ಳದೆ ನಿಮ್ಮ ಸಂಘಟನೆ ನೌಕರು ಭಾಳ ರಚಿತಾತ್ಮಕವಾಗಿ ರಚನಾತ್ಮಕವಾಗಿ ತಾವೆಲ್ಲ ಕೂಡ ಕೆಲಸ ಮಾಡ್ತಾಯಿದ್ದೀರಿ ನಮ್ಮ ಅಧ್ಯಕ್ಷರು ಕೂಡ ನಾನು ನೋಡ್ತಾ ಇದ್ದೇನೆ ಏನೋ ಪಟಾಕಿ ನೋಡಿದ್ರೆ ಎಲೆಕ್ಷನ್ ರೆಡಿ ಆದಂಗೆ ಕಾಣ್ತಾ ಇದೆ ಅವ್ರ ಆಚಾರ ವಿಚಾರ ಭಾಷಣ ಎಲ್ಲ ನೋಡಿದ್ರೆ ಏನೋ ಎಲೆಕ್ಷನ್ ರೆಡಿ ನೋಡ ಗಾಳ ಪ್ರಯತ್ನ ಪಡ್ತೀನಿ ಮುಂದಕ್ಕೆ ತಮಾಷೆ ಅಷ್ಟೇ ಪಬ್ಲಿಕ್ ಆಫೀಸು ಒಂದು ಪೊಸಿಷನ್ ಬರೀ ಒಂದು ಪೊಸಿಷನ್ ಅಲ್ಲ ಇಟ್ ಈಸ್ ಅನ್ ಆಪರ್ಚುನಿಟಿ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆ ಕೆಲಸನ ತಾವೆಲ್ಲ ಕೇಳಿ ಮಾಡಬೇಕು ಸೊ ನೀವೊಂದು ಸರ್ಕಾರ ನೌಕರರೇ ಶಾಶ್ವತವಾಗಿ ಜನರ ಸೇವೆ ಮಾಡೋಂಥ ಒಂದು ದೊಡ್ಡ ಅವಕಾಶ ನೀವು ನೌಕರರು ಅನ್ಕೊಳ್ಳಕ್ಕೆ ಹೋಗ್ಬೇಡಿ ನೀವೇನು ನೌಕರರಲ್ಲ ನಿಮಗೆ ಭಗವಂತ ಕೊಟ್ಟಿರೋಂಥ ಜನ ಸೇವೆ ಮಾಡೋಂಥ ಒಂದು ಅವಕಾಶ ಒಂದು ಹೃದಯ ಶ್ರೀಮಂತಿಕೆಯನ್ನು ಇವತ್ತು ತಾವು ಇದನ್ನು ಬಳಸ್ಕೊಳ್ಬೋದು ಸೊ ಸರ್ಕಾರ ನಾವು ನೀವೇನು ನೌಕರರಲ್ಲ ನಾನು ಒಂದಿನ ದಿವ್ಯಾಮ್ ಹೋಗಿದ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ವರ್ಲ್ಡ್ ಯೂತ್ ಅಂಡ್ ಫೆಸ್ಟಿವಲ್ಗೆ ಹೋಗಿದ್ದೆ ಅಲ್ಲಿ ಹೋದಾಗ ನಾನು ಯಾರೋ ಮೂರ್ನಾಲ್ಕು ದಿನ ಇತ್ತು ಒಂದು ಹೆಣ್ಮಗಳು ಭಾಳ ಲಕ್ಷಣವಾಗಿದ್ಲು ಅವಳು ಟ್ರಾಫಿಕ್ ಪೊಲೀಸ್ ಕೆಲಸ ಮಾಡ್ತಾಯಿದ್ದು ನಾನು ಅವಳನ್ನ ಅನ್ನಿಸ್ಬಿಟ್ಟು ಒಬ್ಳೆ ಇಡೀ ಸರ್ಕಲಲ್ಲಿ ಭಾಳ ದೊಡ್ಡ ಸರ್ಕಲ್ಲು ಒಬ್ಬಳೆ ಹೆಣ್ಮಗಳು ಅವಳು ಮಾಡ್ತಾ ಮಾಡ್ತಾಯಿದ್ದರು ಎಲ್ಲ ಆದಮೇಲೆ ನಾನು ಸೀಟ್ ಕರೆದೆ ಮಮ್ಮ ಇಲ್ಲಿ ಅಂತ ಬಂದು ನಿನಗೆ ಎಷ್ಟಮ್ಮ ಸಂಬಳ ಅಂತ ಕೇಳಿದೆ ಅವಳಿಗೆ ಕೋಪ ಬಂದ್ಬಿಡ್ತು ಏನಿದು ಐ ಆಮ್ ನಾಟ್ ವರ್ಕಿಂಗ್ ಫಾರ್ ಸ್ಯಾಲ್ರಿ ಐ ಆಮ್ ವರ್ಕಿಂಗ್ ಫಾರ್ ದಿ ನೇಷನ್ ಐ ಆಮ್ ಸರ್ವಿಂಗ್ ದಿ ನೇಷನ್ ನಾನು ಆಯ್ತು ತಪ್ಪಾಯಿತು ಗಣ ಅಂತ ಅವ್ರು ಟೇಬಲ್ ಹೋಗ್ಬಿಟ್ಟು ಒಂದೆ ಹಂಗೆ ನೀವು ಈ ದೇಶಕ್ಕೆ ಈ ಸಮಾಜಕ್ಕೆ ಸೇವೆ ಮಾಡ್ತಾ ಇದ್ದೀರಿ ಅನ್ನೋ ಒಂದು ಮನೋಭಾವ ನಿಮ್ಮ ನಿಮ್ಮ ಕುಟುಂಬಕ್ಕೆ ಮಾತ್ರ ಅಲ್ಲ ಅವರು ಅಧ್ಯಕ್ಷ ಒಂದು ಮಾತು ಹೇಳ್ತಾ ಪರೋಪಕಾರಾಯ ಫಲಂತಿ ವೃಕ್ಷ ಬರೀ ಒಂದು ಅದೇನೋ ನಾವು ಮಾಡಿ ನಾವು ಬರ್ತೀರೋದಲ್ಲ ಬೇರೆಯವ್ರಿಗೆ ಅಂತ ಒಂದೇನೋ ಒಂದು ಮಾತು ಹಾಗಲ್ಲ ಅದು ಪರೋಪಕಾರಾಯ ಫಲಂತಿ ವೃಕ್ಷಾಯ ಪರೋಪಕಾರಾಯ ವಹಂತಿ ನದ್ಯಾಯ ಪರೋಪಕಾರಾಯ ದುಹಂತಿ ಗಾವ ಅಂದರೆ ಪರೋಪಕಾರ ಅಂದರೆ ಈ ಮರ ಇದೆಯಲ್ಲ ಮರ ಈ ಮರ ಇರೋದು ತನ್ನ ಸ್ವಂತಕ್ಕೆ ಏನು ಅಲ್ವಂತೆ ಸೌದೆ ಕೊಡಕ್ಕೆ ಹಣ್ಣು ಕೊಡಕ್ಕೆ ನೆರಳು ಕೊಡೋಕ್ಕೆ ಇದು ಉಪಯೋಗಕ್ಕಂತೆ ಈ ವೃಕ್ಷ ಹಂಗೆ ಈ ಹಸು ಇದೆಯಲ್ಲ ಅದು ಸ್ವಂತಕ್ಕೆ ಏನು ಇಲ್ವಂತೆ ಹಾಲು ಕೊಡೋಕ್ಕೆ ಸಗಣಿ ಕೊಡೋಕ್ಕೆ ಗಂಜಲ ಕೊಡೋಕ್ಕೆ ಹೊಲ ಉಳ್ಳಕ್ಕೆ ಆ ಹಸು ಇದೆಯಂತೆ ಹಸು ಇರಲಿ ದನ ಇರಲಿ ಹಂಗೆ ಈ ಪರೋಪಕ ನದಿ ಇದೆಯಲ್ಲ ಈ ನದಿಗೂ ಸ್ವಂತಕ್ಕೆ ಏನೋ ಪ್ರಯೋಜನ ಅಂತೆ ನೀರ್ ಜನರ ನೀರು ಕೊಡೋಕ್ಕೆ ಕುಡಿಯೋ ನೀರು ಕೊಡೋಕೆ ಅಕ್ಕಿಗಳ ನೀರು ಕೊಡೋಕೆ ಭೂಮಿ ತನು ಮಾಡಕ್ಕೆ ಆ ನದಿ ಹರಿತಾ ಇರ್ತದೆ ಹಂಗೆ ಈ ದೇಹ ಇದೆಯಲ್ಲ ಪರೋಪಕಾರಾಯ ಫಲಂತಿ ವೃಕ್ಷಾಯ ಪರೋಪಕಾರಾಯ ವಹಂತಿ ನದ್ಯಾಯ ಪರೋಪಕಾರ ದುಹತ್ತಿಗ ಪರೋಪಕಾರ ಇದಂ ಶರೀರ ಈ ಶರೀರ ಇರೋದೇ ಬೇರೆಯವರೆಗೆ ಈಗ ನಮ್ಗೆ ನೀವು ಸಂಬಳ ತಗೊತಾಯಿದೀರಪ್ಪ ಐವತ್ತು ಸಾವಿರನ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಗೊತ್ತಾಯ್ತು ನಿಮಗೆ ನೀವು ಎಷ್ಟು ಕೂಡ ಎಷ್ಟು ತಿದ್ದೀರಿ ಏನ್ ನೂರೈವತ್ತು ಇನ್ನೂರು ರೂಪಾಯಿ ಒನ್ ಡೇ ಮುರೈತೀವಿ ಅಂದ್ರೆ ಎಷ್ಟು ಖರ್ಚಾಗ್ತು ಈಗ ನಾವೆಲ್ಲ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಹತ್ತು ಕೆ ಜಿ ಅಕ್ಕಿಲೆ ಒಬ್ಬೊಂದಿಗೆ ನಾಲ್ಕೈದು ಕೆ ಕೆಜಿಲಾಗ ಮುದ್ದೀವಿ ನೀವು ನೆಲ್ಲ ಕಡೆಯ